ಅಕ್ಕ, ಭಾವ, ನಾವಿವಾಗ ಎಲ್ಲಿಗೆ ಹೋಗ್ತಿದೀವಿ? ನನ್ಗೇನೂ ಅರ್ಥ ಆಗ್ತಾ ಇಲ್ಲ.
ಹೇಳದ್ವಲ್ಲಮ್ಮ ಅಕ್ಷತಾ, ನಿಮ್ಮಿಬ್ಬರಿಗೇನಾದರೂ ಗೋಲ್ಡ್ ಪರ್ಚೇಸ್ ಮಾಡೋಕ್ಕೆ ಅಂತಾನೆ ನಾವು ಹೋಗ್ತಾ ಇರೋದು.
ನಿಜನಾ ಅಕ್ಕ? ಹೌದು ಅಕ್ಷತಾ, ನಿಜವಾಗ್ಲೂ ಗೋಲ್ಡ್ ಪರ್ಚೇಸ್ ಮಾಡಕ್ಕೆ ಹೋಗ್ತಾ ಇರೋದು. ಆದ್ರೆ ಅದಕ್ಕಿಂತ ಮುಖ್ಯವಾಗಿ ಅತ್ತೆ ನಾಟಕನ ಬಯಲ್ ಮಾಡಕ್ ಹೋಗ್ತಾ ಇದೀವಿ.
ಹೌದು ಅಣ್ಣ, ಅದು ಆ ನೆಕ್ಲೆಸ್.
ಹೌದು ಅದ್ವೈತ್, ಅದು ಅತ್ತೆದ ನೆಕ್ಲೆಸ್. ಯಾವ ನೆಕ್ಲೆಸ್ ಅಕ್ಕ? ಅಕ್ಷತಾ, ಅಂಜಲಿ ಥಿಂಗ್ಸ್ ತರಬೇಕು, ಇಲ್ಲ ಅಂದ್ರೆ ದುಡ್ಡು ತರಬೇಕು, ಎರಡರಲ್ಲೊಂದು ಅಂತ ನಾನು ನೀನು ಮಾತಾಡ್ಕೊಂಡ್ವಲ್ಲ. ಹಾ, ಅತ್ತೆ ಅವ್ರ ನೆಕ್ಲೆಸ್ನ ಅಡ ಇಟ್ಟು ದುಡ್ಡು ತಗೊಂಡ್ ಬಂದಿರೋದು. ಹೌದಾ? ಇದು ನಿಮ್ಗೆ ಹೇಗೆ ಗೊತ್ತಾಯ್ತು?
ಅದನ್ನ ನಾನು ಹೇಳ್ತೀನಿ ಅಕ್ಷತಾ. ನಾನು ಅದ್ವೈತ್ ಇಬ್ರು ನಿಂಗೆ ಮತ್ತೆ ಆಶಂಗೆ ಇಬ್ರಿಗೂ ಏನಾದರೂ ಗೋಲ್ಡ್ ಪರ್ಚೇಸ್ ಮಾಡೋಣ ಅಂತ ಜ್ಯುವೆಲರಿ ಶಾಪ್ಗೆ ಹೋದ್ವಿ. ಅಲ್ಲಿ ನಾನು ನೆಕ್ಲೆಸ್ ತೋರಿಸಿ ಅಂತ ಕೇಳಿದೆ. ಅದಕ್ಕೆ ಅವ್ನು ಹೇಳ್ದ, ನಮ್ಮಲ್ಲಿ ರೆಡಿಮೇಡ್ ನೆಕ್ಲೆಸ್ ಇರಲ್ಲ, ನೀವು ಆರ್ಡ್ರ್ ಕೊಟ್ಟರೆ ನಾನು ಮಾಡಿಸ್ಕೊಡ್ತೀನಿ ಅಂತ. ಅಲ್ಲೊಂದು ನೆಕ್ಲೆಸ್ ಇದೆಯಲ್ಲ, ಅದಿಷ್ಟ ಆಯಿತು, ಅದನ್ನೇ ಕೊಡಿ ಅಂದ್ವಿ. ಆಗ ಅವ್ನು ಹೇಳ್ದ, ಯಾರೋ ಅಡ ಇಟ್ಟಿರೋದು ಅಂತ. ಆಮೇಲೆ ಅವ್ರ ಬು ಅವರು ಅವ್ರ ಅಡ್ರೆಸ್ನ ಬುಕ್ಕಲ್ಲಿ ಬರ್ದಿದ್ದಾರೆ ನೋಡಿ ಅಂತ. ನಮಗೆ ನಂಬಿಕೆ ಬರಲಿ ಅಂತ ಅವ್ನು ತೋರಿಸ್ದ. ಅದು ನೋಡಿದ್ರೆ ನಮ್ಮನೆ ಅಡ್ರೆಸ್ಸು.
ಅಂದ್ರೆ ಅತ್ತೆ ನಂಗೆ ಶೆಕೆ ಆಗ್ತಿದೆ, ಅದಕ್ಕೆ ನೆಕ್ಲೆಸ್ ಬಿಚ್ಚಿಟ್ಟಿದ್ದೀನಿ, ಅದಕ್ಕೆ ಸ್ಯಾರಿ ಚೇಂಜ್ ಮಾಡಿದೆ ಅಂತ ಹೇಳಿರೋದೆಲ್ಲ ಸುಳ್ಳು. ಹೌದು ಅಕ್ಷತಾ, ಇವಾಗ ನಾವೆಲ್ಲರೂ ಹೋಗಿ ಅದು ಅತ್ತೆ ನೆಕ್ಲೆಸ್ ಏನ ಅಂತ ಕನ್ಫರ್ಮ್ ಮಾಡ್ಕೋಬೇಕು. ಅದಕ್ಕೆ ಅಂಗಡಿಗೆ ಯಾಕೆ ಹೋಗ್ಬೇಕು ಅಕ್ಕ? ಒಂದ್ ಕೆಲಸ ಮಾಡಿ, ಹೇಗೋ ಇವರಿಬ್ರು ನಮಗೆ ಗೋಲ್ಡ್ ಪರ್ಚೇಸ್ ಮಾಡಕ್ಕೆ ಅಂತ ಕರ್ಕೊಂಡು ಹೋಗ್ತಿದಾರಲ್ವಾ, ನೀವು ಅತ್ತೆ ಎದುರುಗಡೆ, ಅತ್ತೆ ನಿಮ್ಮ ನೆಕ್ಲೆಸ್ ಡಿಸೈನ್ ನಂಗೆ ತುಂಬಾ ಇಷ್ಟ ಆಯಿತು, ನಾನು ಅದೇ ಥರ ನೆಕ್ಲೆಸ್ ಮಾಡಿಸ್ಕೊಡ್ತೀನಿ, ಸ್ವಲ್ಪ ನಿಮ್ಮ ನೆಕ್ಲೆಸ್ ಕೊಡಿ, ನೀವು ಡಿಸೈನ್ ತೋರಿಸ್ಕೊಂಡು ಬರ್ತೀನಿ ಅಂತ ಹೇಳಿ. ಅವಾಗ ಅತ್ತೆ ಏನು ಹೇಳ್ತಾರೆ ಅನ್ನೋದು ಗೊತ್ತಾಗುತ್ತಲ್ಲ.
ಹಾ, ಒಳ್ಳೆ ಐಡಿಯಾ. ಅದಕ್ಕೆ ಅಣ್ಣ ಇದನ್ನು ಮಾಡ್ಬೋದು. ಅಮ್ಮ ಸುಳ್ಳು ಹೇಳ್ತಾರ ನಿಜ ಹೇಳ್ತಾರ ತಿಳ್ಕೊಂಡಂಗೂ ಆಗುತ್ತೆ. ಅಕಸ್ಮಾತ್ ಅವ್ರು ಸುಳ್ಳು ಹೇಳಿದ್ರೆ?
ಸುಳ್ಳು ಹೇಳಿದ್ರೆ ಅವ್ರ ಬುದ್ಧಿ ಏನು ಅಂತ ಗೊತ್ತಾಗುತ್ತಲ್ಲ, ಅವ್ರು ಒಳಗೊಂದು ಹೊಳ ಹೊರಗೊಂದು ನಾಟಕ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತಲ್ಲ ಭಾವ.
ಹೇಗೋ ಆ ನೆಕ್ಲೆಸ್ ಅಂಗಡಿಲೇ ಇದೆ, ನೋಡೋಣ ಅಮ್ಮ ಏನ್ ಹೇಳ್ತಾರೆ ಅಂತ ಗೊತ್ತಾಗುತ್ತಲ್ಲ.
ಹೌದು ರೀ, ಅದ್ವೈತ್ ಅಕ್ಷತಾ ಹೇಳ್ತಾರದ್ ಸರಿ.
ಸರಿ, ಹಾಗಾದ್ರೆ ಇದು ಒಂದು ಹಾಗೆ ಬಿಡ್ಲಿ.
ಅಂಜಲಿ, ಆದಷ್ಟು ಬೇಗ ಈಗಿರೋ ದುಡ್ಡಲ್ಲಿ ನಿನ್ನ ಪ್ಲೇ ಹೋಮ್ಗೆ ಅಂತ ಒಂದಿಷ್ಟು ಥಿಂಗ್ಸ್ ಪರ್ಚೇಸ್ ಮಾಡ್ಬಿಡೋಣ, ಇಲ್ಲ ಅಂದ್ರೆ ಎಲ್ರಿಗೂ ಡೌಟ್ ಬರುತ್ತೆ. ಹೌದಮ್ಮ. ಇದೇನಿದು, ಅದೆಲ್ಲ ಹೊರಗಡೆ ಹೋಗ್ತೀನಿ ಅಂತ ಹೇಳಿ ಮತ್ತೆ ನಾಲ್ಕು ಜನನು ವಾಪಸ್ ಬಂದ್ರಿ? ಅತ್ತೆ, ನಿಮ್ಮ ಮಗ ನನಗೆ ಚಿನ್ನದ ನೆಕ್ಲೆಸ್ ಕೊಡಿಸ್ತೀನಿ ಅಂತ ಹೇಳಿದ್ರು. ಏನು ನೆಕ್ಲೆಸಾ?
ಹೌದಮ್ಮ.
ಅದಕ್ಕೆ ನಿಮ್ಮ ಹತ್ರ ನೆಕ್ಲೆಸ್ ಇದೆಯಲ್ಲ ಅತ್ತೆ, ಅದನ್ನ ಸ್ವಲ್ಪ ಕೊಡ್ತೀರಾ? ನಾನು ಅದೇ ಡಿಸೈನ್ ಮಾಡಿಸ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ ಅದಕ್ಕೆ. ಅಯ್ಯೋ ದೇವ್ರೆ, ಏನಪ್ಪ ಮಾಡೋದು ಇವಾಗ? ಇವತ್ತೇ ಕೇಳ್ಬೇಕಾ?
ಅಮ್ಮ, ಏನ್ ಯೋಚನೆ ಮಾಡ್ತಿದ್ಯಮ್ಮ? ಹೆದರ್ಕೋಬೇಡ, ನಿನ್ ನೆಕ್ಲೆಸ್ನ ಜೋಪಾನವಾಗಿ ತಂದ್ಕೊಡ್ತೀವಿ.
ಅಯ್ಯೋ ಹಾಗಲ್ಲ ಕಣೋ, ಅದು ನೆಕ್ಲೆಸ್ ಈಗ ನನ್ನ ಹತ್ರ ಇಲ್ಲ.
ಏನು ನೆಕ್ಲೆಸ್ ನಿನ್ನ ಹತ್ರ ಇಲ್ವಾ? ಎಲ್ಲೋಯ್ತಮ್ಮ?
ನೆಕ್ಲೆಸು ಮನೇಲಿಲ್ಲ, ಅಂಗಡಿಲಿದೆ.
ಅಂಗಡಿಲಿ ಯಾಕಮ್ಮ ಇರುತ್ತೆ?
ಅದು ಸ್ವಲ್ಪ ಕೊಂಡಿ ಲೂಸ್ ಆಗ್ಬಿಟ್ಟಿತ್ತಾ, ಅವನಿಗೆ ಟೈಟ್ ಮಾಡಿಕೊಡು ಅಂತ ಕೊಟ್ಟಿದ್ದೀನಿ. ಹಾಗೆ ಒಂದೆರಡು ಹರಳು ಬಿದ್ದೋಗಿತ್ತು, ಅದನ್ನು ಹಾಕೊಡು ಅಂತ ಕೊಟ್ಬಿಟ್ಟು ಬಂದೆ.
ಯಾವಾಗ ಕೊಡ್ತೀನಿ ಅಂತ ಹೇಳಿದಾನೆ?
ಗೊತ್ತಿಲ್ಲ, ಇನ್ನೊಂದು ಎರಡು ಮೂರು ದಿನ ಆಗ್ಬೋದು. ಆಶಾ, ಅಯ್ಯೋ ಆ ಡಿಸೈನ್ ಏನು ಚೆನ್ನಾಗಿದೆಯಾ, ಅದು ಹಳೆ ಕಾಲದ ಡಿಸೈನು. ಈಗ ಎಷ್ಟು ಚೆನ್ನಾಗಿರೋ ಡಿಸೈನ್ಗಳೆಲ್ಲ ಬಂದಿದೆ, ಅದರಲ್ಲೇ ಯಾವ್ದಾದ್ರೂ ಒಂದು ಮಾಡಿಸ್ಕೋಬಾರ್ದಾ? ಹೌದು, ಅದಕ್ಕೆ ಅಮ್ಮ ಹೇಳ್ತಾ ಇರೋದು ಸರಿಯಾಗೇ ಇದೆ. ನೀವು ಅದೇ ಡಿಸೈನ್ ಮಾಡಿಸ್ಕೊಂಡ್ರೆ ಏನ್ ಚೆನ್ನಾಗಿರುತ್ತೆ? ನೀವು ಅಕ್ಷತಾ ಅದಕ್ಕೆ ಇಬ್ರು ಬೇರೆ ಬೇರೆ ಡಿಸೈನ್ ಮಾಡಿಸ್ಕೊಳ್ಳಿ, ಆಗ ಸಮಯ ಅಂದ್ರೆ ಒಬ್ರಿಗೊಬ್ರು ಎಕ್ಸ್ಚೇಂಜ್ ಮಾಡ್ಕೋಬೋದಲ್ಲ. ಹೌದಲ್ವಾ ಅಂಜಲಿ, ನೀನ್ ಹೇಳ್ತಿರೋದು ಸರಿನೇ, ಹಾಗೆ ಮಾಡ್ತೀವಿ. ಸರಿ ಅತ್ತೆ, ನಾವು ಹೋಗಿ ಬರ್ತೀವಿ. ಅಮ್ಮ, ಇವತ್ ನೀನ್ ಸಿಕ್ಕಾಕೊಂಡೆ ಅಂತ ಅನ್ಕೊಂಡೆ ನಾನು. ಹೇಗ್ ಸಿಕ್ಕಾಕೊಂಡ್ಬಿಡ್ತೀವಿ ಹೇಳು? ನಾನು ಹರಳು ಹಾಕ್ಸಕ್ ಕೊಟ್ಟಿದ್ದೀನಿ ಅಂತಾನೆ ತಿಳ್ಕೊಂಡಿದ್ದಾರೆ. ನೋಡಿದ್ರ ಬಾವ, ಅತ್ತೆ ಸುಳ್ಳು ಹೇಳಿದ್ರು ಅಂತ ಈಗ್ಲಾದ್ರೂ ಅರ್ಥ ಆಯ್ತಾ ನಿಮ್ಗೆ?
ಹೌದು ಅಕ್ಷತಾ, ಅಮ್ಮ ಇಷ್ಟು ಕೀಳ್ಮಟ್ಟಕ್ಕೆ ಇಳಿತಾರೆ ಅಂತ ನಾನು ಖಂಡಿತ ಅನ್ಕೊಂಡಿರ್ಲಿಲ್ಲ. ಅಮ್ಮ ಹೋಗ್ಲಿ, ಅಂಜಲಿಗಾದ್ರೂ ಬುದ್ಧಿ ಬೇಡ್ವಾ? ಇದೆಲ್ಲ ತಪ್ಪು ಅನ್ನೋದು ಅವಳಿಗಾದ್ರೂ ಅರ್ಥ ಆಗ್ಬಾರ್ದಾ?
ಹೇಗ್ ಹೇಳಿದ್ಲು ನೋಡಿ ಅವಳು, ಅದಕ್ಕೆ ಎಲ್ಲರ ಹತ್ರನೂ ಒಂದೇ ಡಿಸೈನ್ ಇದ್ರೆ ಚೆನ್ನಾಗಿರಲ್ಲ ಅಂತ. ಅದೇನೋ ಸರಿ, ಅವಳು ಅವ್ರ ಅಮ್ಮನ ಜೊತೆ ಸೇರ್ಕೊಂಡು ಈ ರೀತಿ ಎಲ್ಲ ಆಡ್ತಾ ಇದ್ದಾಳಲ್ಲ, ಗೊತ್ತಾಗಲ್ವಾ ಅಷ್ಟು?
ಇನ್ನ ಸುಮ್ಮನೆ ಇದ್ರೆ ಆಗಲ್ಲ ಆಶಾ, ನಡೀರಿ ನಾವೆಲ್ಲರೂ ಆ ಅಂಗಡಿಗೆ ಹೋಗೋಣ.
ಅಂಜಲಿ, ಹೇಗೂ ಇವ್ರು ಯಾರೂ ಮನೇಲಿಲ್ವಲ್ಲ, ನಾನು ನೀನು ಹೋಗಿ ಪ್ಲೇ ಹೋಮ್ಗೆ ಒಂದಿಷ್ಟು ಥಿಂಗ್ಸ್ ಪರ್ಚೇಸ್ ಮಾಡ್ಕೊಂಡು ಬಂದ್ಬಿಡೋಣ ಬಾರೆ. ಇವಾಗ್ಲಾ? ನಾಳೆ ಹೋಗೋಣ. ಸರಿ ಅಮ್ಮ, ನಂಗಂತೂ ಆ ದುಡ್ಡು ಕಳೆದು ಹೋಗಿದ್ದು, ನೀನ್ ನೆಕ್ಲೆಸ್ ಅಡ ಇಟ್ಟಿದ್ದು ಇದೇ ಕಣ್ಮುಂದೆ ಬರ್ತಾ ಇದೆ. ನನ್ನ ಮನ್ಸಿನ್ನೂ ಸರಿನೇ ಹೋಗಿಲ್ಲ. ಹಲೋ
ಹಲೋ, ಯಾರು ಸುಜಾತ ಅವರ ಮಾತಾಡ್ತಿರೋದು?
ಹಾ ಹೌದು, ನಾನೇ. ನೀವ್ಯಾರು?
ನೋಡಿಮ್ಮ, ಇವತ್ತು ನೀವು ನೆಕ್ಲೆಸ್ ಇಟ್ಟು ಹೋದ್ರಲ್ಲ,
ಹಾ ಹೇಳಿ, ಏನ್ ವಿಷಯ?
ನೀವು ನೆಕ್ಲೆಸ್ ಇಟ್ಟು ಹೋಗಿ ಸ್ವಲ್ಪ ಹೊತ್ತಿಗೆ ಯಾರೋ ಇಬ್ರು ನಮ್ಮ ಅಂಗಡಿಗೆ ಬಂದ್ರು. ಆ ನೆಕ್ಲೆಸ್ ನೋಡಿ ನಮ್ಗೆ ಅದೇ ನೆಕ್ಲೆಸ್ ಬೇಕು ಅಂತ ಹೇಳಿದ್ರು. ನಾನು ಇಲ್ಲಪ್ಪ, ಅದು ಯಾರೋ ಅಡ ಇಟ್ಟು ಹೋಗಿರೋದು ಅಂತ ಹೇಳ್ದೆ. ಎಷ್ಟು ಹೇಳಿದ್ರು ಅವರು ಅದೇ ನೆಕ್ಲೆಸ್ ಬೇಕು ಅಂತ ಹಠ ಹಿಡ್ಕೊಂಡು ಕೂತ್ಕೊಂಡ್ರು. ಕಡೆಗೆ ನಾನು, ನೀವು ಆ ಬುಕ್ಕಲ್ಲಿ ಅಡ್ರೆಸ್ಸು ಫೋನ್ ನಂಬರ್ ಎಲ್ಲ ಬರೆದು ಹೋಗಿದ್ರಲ್ಲ ನೋಡಿ, ನನ್ನ ಮೇಲೆ ನಿಮಗೆ ನಂಬಿಕೆ ಬರಲಿಲ್ಲ ಅಂದರೆ ನೀವೇ ನೋಡಿ ಈ ಅಡ್ರೆಸ್ಸು ಫೋನ್ ನಂಬರ್ ಇಲ್ಲ ಅಂತಂದೆ. ಅವ್ರು ಅವಾಗ ಏನಂದ್ರು ಗೊತ್ತಾ?
ಏನಂದ್ರು?
ಈ ಅಡ್ರೆಸ್ ನಮ್ಮನೆದೆ, ಇವರಿಬ್ರು ಬೇರೆ ಯಾರು ಅಲ್ಲ, ನಮ್ಮ ತಾಯಿ ಮತ್ತೆ ನನ್ನ ತಂಗಿ ಅಂತ ಹೇಳಿದ್ರು.
ಹೌದಾ?
ಹಾ ಹೌದು.
ಆ ನೆಕ್ಲೆಸ್ನ ಅವ್ರು ತಗೊಂಡು ಹೋದ್ರಾ?
ನಿಮ್ಮ ಒಪ್ಪಿಗೆ ಇಲ್ಲದೆ ನಾವು ಹೇಗಮ್ಮ ಕೊಡೋಕ್ಕಾಗುತ್ತೆ ನೆಕ್ಲೆಸು?
ಸರಿ, ಒಂದು ಕೆಲಸ ಮಾಡಿ, ನಾನು ಈಗಲೇ ಈ ದುಡ್ಡು ತಗೊಂಡು ಬರ್ತೀನಿ, ನೀವು ಆ ನೆಕ್ಲೆಸ್ನ ನನಗೆ ವಾಪಸ್ ಕೊಟ್ಬಿಡಿ.
ಏನಮ್ಮ ಗಂಟೆಗೊಂದು ಮಾತಾಡ್ತೀರಾ?
ಅದು ಮನೇಲಿ ಯಾರಿಗೂ ಗೊತ್ತಿಲ್ಲದೆ ಮಾಡಿದ್ದು, ಅದಕ್ಕೆ ದಯವಿಟ್ಟು ನಿಮ್ಮ ಒಂದು ಲಕ್ಷ ರೂಪಾಯಿ ಈಗಲೇ ಕೊಟ್ಟು ತಂದು ಕೊಡ್ತೀವಿ, ಆ ನೆಕ್ಲೆಸ್ ನಮಗೆ ಕೊಟ್ಬಿಡಿ.
ಯಾರೋ ಕಸ್ಟಮರ್ಸ್ ಬರ್ತಿದ್ದಾರೆ, ನಾನು ಫೋನ್ ಇಡ್ತೀನಿ.
ಹಲೋ ಹಲೋ, ಯಾಕಮ್ಮ ಏನಾಯ್ತು? ಯಾರು ಫೋನ್ ಮಾಡಿದ್ದು? ನಾವು ಆ ನೆಕ್ಲೆಸ್ ಅಡ ಇಟ್ವಲ್ಲ ಆ ಅಂಗಡಿ ಅವನು ಕಣೆ. ಏನಂತೆ? ಅಯ್ಯೋ ಅಂಜಲಿ, ಆಕಾಶ್ ಅದ್ವೈತ್ಗೆ ನಾವು ನೆಕ್ಲೆಸ್ ಅಡ ಇಟ್ಟಿರೋ ವಿಷಯ ಗೊತ್ತಾಗ್ಬಿಟ್ಟಿದೆ ಕಣೆ. ಏನ್ ಹೇಳ್ತಿದ್ಯಮ್ಮ ನೀನು? ಹೇಗ್ ಗೊತ್ತಾಯ್ತಮ್ಮ? ಆ ಅಂಗಡಿಯವನು ಹೇಳ್ದ, ಮಧ್ಯಾಹ್ನ ಯಾರೋ ಇಬ್ರು ಬಂದಿದ್ರು, ನಮ್ಗೆ ಆ ನೆಕ್ಲೆಸ್ ಬೇಕೇ ಬೇಕು ಅಂತ ಹೇಳಿದ್ರು. ನಾವು ಅದ್ಯಾರೋ ಅಡ ಇಟ್ಟಿರೋದು ಹಾಗೆಲ್ಲ ಕೊಡಕ್ಕಾಗಲ್ಲ ಅಂತ ಹೇಳಿದ್ವಿ. ಅವ್ರು ಎಷ್ಟು ಹೇಳಿದ್ರು ಕೇಳಲಿಲ್ಲ. ನೀವು ಆ ಬುಕ್ಕಲ್ಲಿ ಅಡ್ರೆಸ್ ಫೋನ್ ನಂಬರ್ ಎಲ್ಲ ಬರ್ತಿದ್ರಲ್ಲ, ನೋಡಿ ಬೇಕಾದ್ರೆ ಅಂತ ತೋರಿಸ್ದೆ. ಆಗ ಇದು ನಮ್ಮನೆ ಅಡ್ರೆಸ್ಸೇ, ಅವ್ರು ಬೇರೆ ಯಾರು ಅಲ್ಲ, ನಮ್ಮಮ್ಮ ನನ್ನ ತಂಗಿ ಅಂತ ಹೇಳಿದ್ರು ಅಂತ ಹೇಳ್ದ ಕಣೆ. ಹೌದೇನಮ್ಮ? ಮುಗೀತು ಬಿಡು ನಮ್ ಕತೆ, ಅಪ್ಪಂಗೆ ಗೊತ್ತಾದ್ರೆ ಅಷ್ಟೇ. ಓ, ಅದಕ್ಕೆ ಇರಬೇಕು, ಆಶಾ ಬೇಕು ಅಂತಾನೆ ನಿಮ್ ನೆಕ್ಲೆಸ್ ಕೊಡಿ, ಅದಕ್ಕೆ ಅದೇ ಥರ ಡಿಸೈನ್ ಮಾಡಿಸ್ಕೋತೀನಿ ಅಂತ ಕೇಳಿದ್ದು. ಅಂಜಲಿ ನಡಿಯೆ, ಈಗಲೇ ದುಡ್ಡು ತಗೊಂಡು ಹೋಗಿ ಅವ್ನ ಮುಖದ ಮೇಲೆ ಬಿಸಾಕಿ ನೆಕ್ಲೆಸ್ ಇಸ್ಕೊಂಬರೋಣ. ಸರಿ ನಡಿ. ರೀ, ಅದು ಅತ್ತೆದ ನೆಕ್ಲೆಸು. ಹೌದಕ್ಕ, ಎಷ್ಟು ಧೈರ್ಯ ನೋಡಿ ಅವ್ರಿಗೆ.
ನೋಡಿ, ನಾವು ಈಗಲೇ ನಿಮಗೆ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ, ಆ ನೆಕ್ಲೆಸ್ ನಮಗೆ ಕೊಟ್ಬಿಡಿ. ಹಾಗೆಲ್ಲ ಕೊಡೋಕ್ಕಾಗಲ್ಲ, ಅದನ್ನ ಯಾರು ಅಡ ಇಟ್ಟಿದ್ದಾರೋ ಅವರೇ ಬಂದು ಬಿಡಿಸ್ಕೋಬೇಕು. ನೀವು ಅವ್ರ ಮಕ್ಕಳೇ ಅಂತ ನನ್ಗೇನು ಗ್ಯಾರಂಟಿ ಹೇಳಿ? ನಾವ್ ಯಾಕ್ರಿ ಸುಳ್ಳು ಹೇಳೋಣ? ಬೇರೆಯವ್ರ ವಸ್ತುನ ನಾವು ದುಡ್ಡು ಕೊಂಡು ಕೊಂಡ್ಕೊಳ್ಳೋಕೆ ನಮ್ಗೇನು ಹಣೆ ಬರೋಣ? ಅದೆಲ್ಲ ಬೇಡ, ನಾನು ಅವ್ರಿಗೂ ಫೋನ್ ಮಾಡಿದ್ದೀನಿ, ಅವರು ಇಲ್ಲಿಗೆ ಬರ್ತಾರೆ.
ರೀ, ಇವ್ರು ಹೇಳೋದು ಸರಿನೇ. ಅದ್ ಹೇಗ್ರಿ ಅವ್ರು ಅಡ ಇಟ್ಟಿರೋದನ್ನ ನಮಗ್ ಕೊಟ್ಬಿಡ್ತಾರೆ? ಅತ್ತೆ ಇಲ್ಲಿಗೆ ಬರ್ಲಿ ಬಿಡಿ, ನಮಗ್ ನಿಜ ಗೊತ್ತಾಗಿದೆ ಅಂತ ಅವ್ರಿಗೂ ಗೊತ್ತಾಗ್ಲಿ. ಇಲ್ಲಿ ಅವ್ರು ಏನು ಮುಚ್ಚು ಮರೆ ಮಾಡಕ್ಕಾಗಲ್ಲ. ಹೌದು ಭವ, ಅತ್ತೆ ಅಂಜಲಿ ಇಬ್ರು ಇಲ್ಲಿಗೆ ಬರ್ಲಿ ಬಿಡಿ.
ಯಾವ ಧೈರ್ಯದ ಮೇಲೆ ಈ ಥರ ಎಲ್ಲ ಮಾಡಿದ್ರು ಅವರಿಬ್ರು?
ಸ್ವಲ್ಪ ಹೊತ್ತಾದ್ಮೇಲೆ ಅಂಜಲಿ ಸುಜಾತ ಇಬ್ರು ಆ ಅಂಗಡಿಗೆ ಬರ್ತಾರೆ. ಓ ಆಕಾಶ್, ಅದ್ವೈತ್, ಆಶಾ, ಅಕ್ಷತಾ, ನೀವು ಇದೇ ಅಂಗಡಿಗೆ ಬಂದಿದ್ದೀರಾ?
ನೋಡಿ, ಇಡೀ ಮನೆಯವರೆಲ್ಲ ಇಲ್ಲಿ ಬಂದು ನಿಂತ್ಕೊಂಡ್ರೆ ಬೇರೆಯವ್ರಿಗೆ ಜಾಗ ಎಲ್ಲಿರುತ್ತೆ? ನಿಮ್ಮ ನೆಕ್ಲೆಸ್ ತಗೊಂಡು ನೀವು ಹೋಗಿ.
ಓ, ಆಗ್ಲೇ ನೆಕ್ಲೆಸ್ಗೆ ಹರಳು ಹಾಕ್ಬಿಟ್ರಾ? ಮತ್ತೆ ಎರಡ್ ಮೂರ್ ದಿನ ಆಗುತ್ತೆ ಅಂತ ಹೇಳಿದ್ರಿ. ಸುಜಾತ ಅಲ್ಲೂ ಏನೋ ಒಂದ್ ನಾಟಕ ಆಡಕ್ ಹೋಗ್ತಾಳೆ.
ಏನು ಹರಳ? ಏನ್ ಹರಳಮ್ಮ, ನೀವ್ ಏನ್ ಮಾತಾಡ್ತಿದ್ದೀರಾ?
ಅಯ್ಯೋ, ನಾನು ಇರೋದನ್ನೇ ತಾನೇ ಹೇಳ್ತಿರೋದು. ಮಧ್ಯಾಹ್ನ ಬಂದು ನಾನು ಒಂದೆರಡು ಹರಳು ಹಾಕೊಡಿ ಅಂತ ಕೇಳಿದ್ದಕ್ಕೆ ಎರಡು ಮೂರು ದಿನ ಬಿಟ್ಕೊಂಡು ಬನ್ನಿ ಅಂತ ಹೇಳಿದ್ರಿ. ಸುಜಾತನ್ ಮಾತು ಕೇಳಿ ಅದ್ವೈತ್ಗೆ ತುಂಬಾನೇ ಕೋಪ ಬರುತ್ತೆ.
ಅಮ್ಮ ಸಾಕು ಮಾಡು ನಿನ್ ನಾಟಕನ. ನೋಡಿ, ದುಡ್ಡು ಕೊಟ್ಟು ನಿಮ್ ನೆಕ್ಲೆಸ್ ನೀವು ತಗೊಂಡು ಹೋಗಿ.
ಈಗ ಸುಜಾತಂಗೆ ಸತ್ಯ ಒಪ್ಕೊಳ್ದೆ ಬೇರೆ ದಾರಿ ಇರಲ್ಲ. ಅವಳು ದುಡ್ಡು ಕೊಟ್ಟು ನೆಕ್ಲೆಸ್ನ ವಾಪಸ್ ಇಸ್ಕೋತಾಳೆ.
ನೆಕ್ಲೆಸ್ ಇಸ್ಕೊಂಡು ಮನೆಗೆ ಬಂದ್ಮೇಲೆ.
ಅಮ್ಮ, ಸ್ವಂತ ಮಕ್ಕಳು ಸೊಸೆಯರ್ ಮುಂದೆನೆ ಇಷ್ಟೆಲ್ಲ ನಾಟಕ ಆಡ್ತೀಯಲ್ಲ, ನಿನಗೆ ನಾಚಿಕೆ ಆಗಲ್ವಾ? ಅಂಜಲಿ, ನೀನ್ ಇಲ್ಲಿಗೆ ಬಂದಿರೋದು ನಮ್ಗಳ ಜೊತೆ ಚೆನ್ನಾಗಿರಕ್ಕ ಇಲ್ಲ ತವ್ರ ಮನೆ ಒಡಿಯಕ್ಕ?
ಮಾತಾಡಿ ಅತ್ತೆ, ಇವ್ರು ಕೇಳ್ತಾ ಇದ್ದಾರಲ್ಲ, ಉತ್ತರ ಕೊಡಿ. ಅತ್ತೆ, ನೀವು ಅಂಜಲಿಗೋಸ್ಕರ ನಿಮ್ ನೆಕ್ಲೆಸ್ ಅಡ ಇಟ್ಟು ದುಡ್ಡು ತಗೊಂಡ್ರಿ ಅಂತ ನಮಗ್ ಬೇಜಾರಿಲ್ಲ. ಆದ್ರೆ ಸ್ವಂತ ಮಕ್ಕಳು ಸೊಸೆಯರ ಹತ್ರ ನೀವು ಎಲ್ಲಾನು ಮರೆ ಮಾಚಿ ಇಂಥ ಕೆಲಸ ಮಾಡ್ಬಿಟ್ರಲ್ಲ ಅನ್ನೋದೇ ತುಂಬಾ ಬೇಜಾರಾಗ್ತಿದೆ. ಅದು ಅಲ್ಲದೆ ನಾನು, ಆಶಕ್ಕ, ಭಾವ, ಅದ್ವೈತ್, ಮಾವ ಯಾರು ನಿಮಗ್ ಲೆಕ್ಕಕ್ಕಿಲ್ಲ ಅಲ್ಲ? ನಿಮಗ್ ಬೇಕಾಗಿರೋದು ಅಂಜಲಿ ಒಬ್ಳೆ. ಅವಳಿಗೂ ಅಷ್ಟೇ, ಈ ಮನೆಗೆ ಬಂದಾಗ ಅಣ್ಣಂದ್ರ ಜೊತೆ ಅತ್ತಿಗೆಯರ ಜೊತೆ ಚೆನ್ನಾಗಿ ಮಾತಾಡ್ಕೊಂಡಿರ್ಬೇಕು ಅನ್ನೋದೇನು ಬೇಡ. ಯಾವಾಗ್ಲೂ ನೀವು ಅವಳು ಇಬ್ರೆ ಅಲ್ಲ. ಇವಳು ಇನ್ನೊಬ್ಳು ಮನೆ ಸೊಸೆಯಾಗಿದ್ದಾಳೆ, ಅವಳಿಗಂತೂ ಆ ಮನೆ ಜವಾಬ್ದಾರಿ ಆಗ್ಲಿ ಗಂಡನ್ ನೋಡ್ಕೊಳ್ಳೋದಾಗ್ಲಿ ಏನು ಬೇಡ. ನಾವಂತೂ ಇಲ್ಲಿ ಎಲ್ಲ ಮಾಡ್ತಾ ಇದೀವಿ ತಾನೆ. ಆದ್ರೂ ನೀವ್ ಯಾಕತ್ತೆ ನಮ್ಮ ಹತ್ರ ಇದನ್ನೆಲ್ಲ ಮುಚ್ಚಿಟ್ಟು ಈ ರೀತಿ ಮಾಡಿದ್ರಿ?
ಅಂಜಲಿ, ನೀನು ಪ್ರೀತಿಸಿ ಮದ್ವೆ ಆದೆ, ನಾಳೆ ಒಂದ್ ಮಾತು ಬರಬಾರ್ದು ಅಂತ ಅಪ್ಪ ನಿನ್ ಮದ್ವೆಗೆ ಅಂತ ಇಟ್ಟಿದ್ದ ದುಡ್ಡೆಲ್ಲ ನಿನಗೆ ಕೊಟ್ರು. ಅದೇನೋ ಪ್ಲೇ ಹೋಮ್ ನಡೆಸ್ತೀನಿ ಅಂತ ಹೇಳಿದ್ಯಲ್ಲ ಅಂತ ಅಷ್ಟು ಕೊಟ್ರು. ನಾವ್ ಯಾರು ಏನೂ ಮಾತಾಡ್ಲಿಲ್ಲ, ಯಾಕಂದ್ರೆ ನೀನು ನಮ್ ಥರನೇ ನನ್ನ ಒಡ ಹುಟ್ಟಿದ ತಂಗಿ ಅಂತ. ಆದ್ರೆ ನಿನಗೆ ಈ ಮನೇಲಿ ನಿಮ್ಮಮ್ಮ ನಿಮ್ಮ ಅತ್ತಿಗೆರ್ಗೊಂದು ನಿನಗೊಂದು ಮಾಡ್ತಾರಲ್ಲ, ಅದು ತಪ್ಪು ಅಂತ ನಿನಗೆ ಅನ್ನಿಸ್ಲೇ ಇಲ್ವಾ?
ಹೇಗನ್ಸೋಕ್ ಸಾಧ್ಯ ಅದ್ವೈತ್? ಇವಳಿಗೂ ಒಬ್ಳು ನಾದ್ನಿ ಇಟ್ಟಿದ್ರೆ ಅವಾಗ ಗೊತ್ತಾಗ್ತಿತ್ತು ಅವರಮ್ಮ ಮಾಡಿದ ತಪ್ಪೇನು ಅಂತ. ಅದೆಲ್ಲ ಹೋಗ್ಲಿ ಅತ್ತೆ, ಇಷ್ಟು ವರ್ಷ ಮಾವ ಎಲ್ರಿಗೋಸ್ಕರ ಕಷ್ಟಪಟ್ರಲ್ಲ, ಅವ್ರ ಹತ್ರ ಮುಚ್ಚಿಡೋ ಅಂತದ್ ಏನಿತ್ತು ಅತ್ತೆ ನಿಮ್ಗೆ? ಹೌದು ಅತ್ತೆ, ಅಕ್ಷತಾ ಹೇಳ್ತಿರೋದು ನಿಜಾನೇ. ಮಾವ ನನ್ನ, ಅಂಜಲಿನ, ಅಕ್ಷತನ ಮೂರ್ ಜನನು ಒಂದೇ ತರ ನೋಡ್ತಾರೆ, ಅವರು ನಿಮ್ ಹಾಗಲ್ಲ.
ಮೊದ್ಲಿಂದಾನು ನೀನು ನನ್ನ ಅದ್ವೈತ್ನ ದೂರನೇ ಇಡ್ತಾ ಬಂದೆ, ಎಷ್ಟು ಬೇಕೋ ಅಷ್ಟೇ. ನೀನು ಏನು ಹೇಳ್ತೀಯೋ ಹಂಗೆ ನಾವಿಬ್ರು ಕೇಳಬೇಕು. ನಿಜಕ್ಕೂ ಅಮ್ಮ, ನಮ್ಮ ಆಫೀಸ್ಗಳಲ್ಲಿ ಎಲ್ಲರೂ ಅವ್ರವ್ರ ಹೆಂಡ್ತೀರ್ನ ಎಷ್ಟು ಚೆನ್ನಾಗಿ ಹೊರಗಡೆ ಟ್ರಿಪ್ಪು ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗ್ತಾರೆ ಗೊತ್ತಾ? ನಾನು ಅದ್ವೈತ್ ಯಾವಾಗಲೂ ಮಾತಾಡ್ಕೋತಿದ್ವಿ, ಆಶಾ ಅಕ್ಷತನ ಒಂದು ದಿನನೂ ನಾವು ಹೊರಗಡೆ ಕರ್ಕೊಂಡು ಹೋಗ್ತಿಲ್ಲ, ಅಟ್ಲೀಸ್ಟ್ ಅವ್ರ ತವ್ರ ಮನೆಗೂ ಕಳಿಸ್ತಿಲ್ಲ, ಎಲ್ಲ ಅಮ್ಮ ಹೇಗೆ ಹೇಳ್ತಾರೋ ಹಾಗೆ ಕೇಳ್ತಿದೀವಿ ಅಂತ. ಅಂಜಲಿ ಈ ಮನೆಗೆ ಬಂದ್ಮೇಲೆ ಗೊತ್ತಾಗಿದ್ದು ನಿನ್ ಮಗಳನ್ನ ಯಾವ ಥರ ನೋಡ್ತೀಯಾ, ಸೊಸೆಯರ್ನ ಯಾವ ಥರ ನೋಡ್ತೀಯಾ ಅಂತ. ಅಮ್ಮ, ನಿನ್ ಸೊಸೆರು ನಿನ್ ಸೇವೆ ಮಾಡ್ಬೇಕು ಅಂತ ನೀನ್ ಹೇಗೆ ಅನ್ಕೊಳ್ತೀಯೋ ಅದೇ ಥರ ಅಂಜಲಿ ಗಂಡನು ಅವ್ರ ಅಪ್ಪ ಅಮ್ಮನ್ ನೋಡ್ಕೊಳ್ಳಿ ನನ್ನ ಹೆಂಡತಿ ಅನ್ನೋದು ಅವರಿಗೂ ಇರುತ್ತಲ್ವಾ? ನೀನು ಮಗಳಿಗೆ ಬುದ್ಧಿ ಹೇಳಿ ಗಂಡನ ಮನೆಗೆ ವಾಪಸ್ ಕಳ್ಸೋದ್ ಬಿಟ್ಟು ಇವಳನ್ನ ಇಲ್ಲೇ ಇಟ್ಕೊಂಡು ಮೆರೆಸ್ತಿದ್ಯಲ್ಲ, ಅದು ಸುಳ್ಳಿನ ಸರ್ಮಾಲೆನ ಪೋಣ್ಸಿ. ಸರಿ, ಈಗ್ಲಾದ್ರೂ ನಿಜ ಹೇಳಿ, ಅಪ್ಪ ಕೊಟ್ಟಿದ್ದ ದುಡ್ಡೆಲ್ಲಿ? ನಿಜವಾಗ್ಲೂ ನೀವು ಒಂದ್ ಲಕ್ಷ ರೂಪಾಯಿ ಕಳ್ಕೊಂಡ್ರಾ?
ಹೌದು ಕಣೋ, ಅಂಜಲಿ ಬಸ್ಸಲ್ಲಿ ಹೋಗ್ತಾ ಒಂದ್ ಲಕ್ಷ ರೂಪಾಯಿ ಕಳೆದ್ಬಿಟ್ಟಿದ್ದಾಳೆ.
ಈ ವಿಷಯ ನಿಮ್ಗೆಲ್ಲ ಗೊತ್ತಾದ್ರೆ ನೀವು ಅಪ್ಪಂಗೆ ಹೇಳ್ಬಿಡ್ತೀರಾ ಅಂತ ನಾನು ಅಂಜಲಿ ಏನೂ ಹೇಳಿಲ್ಲ ಅಷ್ಟೇ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನಾನು ಬೇಕು ಅಂತ ಈ ವಿಷಯ ಮುಚ್ಚಿಡ್ಲಿಲ್ಲ. ಮ್, ಭಯಕ್ಕೆ ನೀವೆಲ್ಲ ಬೈತೀರಾ ಅಂತ ಈ ವಿಷಯ ಮುಚ್ಚಿಟ್ಟೆ ಅಷ್ಟೇ.
ಆಶಾ ಅಕ್ಷತಾ ಇಬ್ರು ನಿಮ್ಮನ್ನ ತುಂಬಾ ಸರಿ ಕೇಳಿದ್ರು ತಾನೆ? ಆದ್ರೂ ಅವ್ರ ಹತ್ರನಾದ್ರೂ ನೀವು ನಿಜ ಹೇಳ್ಬೋದಿತ್ತಲ್ಲ ಅಮ್ಮ? ಯಾಕೆ ಹೇಳ್ತಾರೆ? ಈ ಮನೇಲಿ ನಾವ್ ಯಾರು ಅವ್ರಿಗೆ ಲೆಕ್ಕಕ್ಕೆ ಇಲ್ಲ ಅಂತ ಗೊತ್ತಿದ್ಮೇಲೂ ಪದೇ ಪದೇ ಯಾಕಣ್ಣ ಇವ್ರನ್ನ ಕೆದ್ಕಿ ಕೆದ್ಕಿ ಕೇಳ್ತಿದ್ಯಾ?
ಅದು ಹಾಗಲ್ಲಪ್ಪ.
ಏನಮ್ಮ ಹಾಗಲ್ಲ? ನಿನ್ಗೆ ಈ ಮನೇಲಿ ನಾವ್ ಏನಮ್ಮ ಕಮ್ಮಿ ಮಾಡಿದೀವಿ? ಅಪ್ಪ ಏನ್ ಕಮ್ಮಿ ಮಾಡಿದ್ದಾರೆ? ಎಲ್ಲರ ಹತ್ರನೂ ಎಲ್ಲಾ ವಿಷಯನೂ ಮಾತಾಡಕ್ ಏನಮ್ಮ ನಿಮ್ಗಳಿಗೆ? ಯಾವಾಗ್ಲೂ ನೀವಿಬ್ರೇ ಮಾತಾಡ್ಕೊಂಡಿದ್ರೆ ಏನ್ ಚೆನ್ನಾಗಿರುತ್ತೆ ಹೇಳು? ಅದು ಅಲ್ಲದೆ ಅಂಜಲಿ ಮದುವೆ ಆಗಿರೋಳು, ಇವಳು ತವ್ರ ಮನೇಲೇ ಇದ್ರೆ ಅಕ್ಕಪಕ್ಕದ ಜನ ಎಲ್ಲ ಏನ್ ಮಾತಾಡ್ತಾರೆ? ಅಲ್ಲ ಕಣೆ, ದೊಡ್ಡದಾಗಿ ಯಾರನ್ನೋ ಪ್ರೀತಿಸಿ ಮದ್ವೆ ಮಾಡ್ಕೊಂಡು ಹೋದ್ಯಲ್ಲ, ತವ್ರ ಮನೇಲಿ ಬಂದು ಕೂತ್ಕೊಳಕ? ಇದನ್ನೆಲ್ಲ ಅಪ್ಪ ಕೇಳ್ಬೇಕಣ್ಣ, ನಾವ್ ಕೇಳಿದ್ರೆ ಏನ್ ಪ್ರಯೋಜನ? ಅಪ್ಪಂಗೂ ಇವರಿಬ್ರು ಏನು ಉತ್ತರ ಕೊಡಲ್ಲ, ಅದಕ್ಕೊಂದು ಸುಳ್ಳು ಸೇರ್ಸ್ಕೊಂಡು ಹೇಳ್ತಾರೆ. ಪಾಪ ಅಪ್ಪ ಇವರಿಬ್ರು ಮಾತು ನಂಬ್ಕೊಳ್ತಾರೆ ಅಷ್ಟೇ.
ಹಾಗಾದ್ರೆ ನೀನು ಪ್ಲೇ ಹೋಮ್ಗೆ ಅಂತ ಥಿಂಗ್ಸ್ ಪರ್ಚೇಸ್ ಮಾಡೇ ಇಲ್ವಾ ಅಂಜಲಿ? ಇಲ್ಲ. ಇರೋ ವಿಷಯನ ನಿಮ್ಮ ಹತ್ರ ಚಾಚು ತಪ್ಪದೆ ಹೇಳ್ಬಿಡ್ತೀನಿ. ಅಂಜಲಿ ಅದ್ಯಾವುದೋ ಪರ್ಲ್ ಸೆಟ್ ಇಷ್ಟಪಟ್ಟಿದ್ಲಲ್ಲ, ಮೂವತ್ತೆರಡು ಸಾವಿರ ಕೊಟ್ಟು ಅದನ್ನು ನಾನು ಅವಳು ತಗೊಂಡು ಬಂದ್ವಿ. ಇನ್ನು ಮಿಕ್ಕಿದ ದುಡ್ಡಲ್ಲಿ ಹೇಗಾದರೂ ಥಿಂಗ್ಸ್ ಪರ್ಚೇಸ್ ಮಾಡೋಣ ಅಂತ ಇವಳು ದುಡ್ಡು ತಗೊಂಡು ಬಸ್ಸಲ್ಲಿ ಹೋಗಿದ್ದಾಳೆ. ಅವಾಗ ಒಂದು ಲಕ್ಷ ಕಳೆದ್ಬಿಟ್ಲು. ಇದೆಲ್ಲ ಗೊತ್ತಾದ್ರೆ ಅಪ್ಪ ಬೈತಾರೆ ಅಂತ. ರ್- ರೀ.
ಮಾತಾಡ್ಬೇಡ ನೀನು, ಎಲ್ಲ ವಿಷಯನೂ ನಾನು ಕೇಳಿಸ್ಕೊಂಡಿದ್ದೀನಿ. ಅಂಜಲಿ, ಈ ಮನೆ ಮಾನ ಮರ್ಯಾದಿನ ಮಣ್ಪಾಲ್ ಮಾಡಿ ಆಚೆ ಹೋದ್ಮೇಲೂ ಮತ್ತೆ ಈ ಮನೆನ ಒಡೆಯಕ್ಕೆ ಹೇಗೆ ಮನ್ಸು ಬಂತು ನಿನಗೆ? ನಿನ್ನಿಂದಾನೇ ಇಷ್ಟೆಲ್ಲ ಆಗ್ತಿರೋದು.
ನಾನೇನ್ ಮಾಡ್ದೆ ಅಪ್ಪ?
ನೋಡು, ನಿಮ್ಮ ಅಮ್ಮನ ಬುದ್ಧಿ ಏನೋ ಮೊದ್ಲಿಂದಾನೂ ಸರಿ ಇಲ್ಲ, ನಿನ್ ಬುದ್ಧಿ ಗೆಲ್ಲೋಗಿತ್ತು.
ಹೋಗ್ಲಿ ಬಿಡಿ ಮಾವ.
ನೀನ್ ಸುಮ್ಮನೆ ಇರು ಅಕ್ಷತಾ.
ಅ, ಮಾವ, ಇದು ಯಾವುದನ್ನು ಅತ್ತೆ ಅಂಜಲಿ ಬೇಕು ಅಂತ ಮಾಡಿಲ್ಲ. ನಿಮ್ ಹೆದರಿಕೆಗೆ.
ಹೆದ್ರಿಕೆ ಹೆದ್ರಿಕೆ ಅನ್ನೋ ಪದ ಅರ್ಥ ಗೊತ್ತಾ ಕೇಳಮ್ಮ ಆಶಾ. ನಾನು ಅವಳಿಗೆ ಸಾವಿರ ಸರಿ ಹೇಳಿದ್ದೀನಿ, ಸೊಸೆಯರ್ನ ಆಗಾಗ ತವ್ರ ಮನೆಗೆ ಕಳಿಸು. ಬೇರೆಯವ್ರ ಮನೆ ಹೆಣ್ಮಕ್ಳು ಇವತ್ ನಮ್ಮನೆ ಸೊಸೆಯರಾಗಿರ್ಬೋದು, ಆದ್ರೆ ಇವತ್ ನಮ್ಮನೆ ಹೆಣ್ಮಕ್ಳು ನಾಳೆ ಇನ್ನೊಬ್ರ ಮನೆ ಸೊಸೆ ಆಗೇ ಆಗ್ತಾಳಲ್ವಾ? ನಾಳೆ ಅಂಜಲಿನೂ ಅವರು ನಮ್ಮನೆ ಕಳಿಸಲ್ಲ ಅಂದ್ರೆ ನಿಮ್ಮ ಅತ್ತೆಗೆ ಹೇಗೆ ಆಗ್ತಿತ್ತು? ಅದಕ್ಕೆ ಇಲ್ಲೇ ಪರ್ಮನೆಂಟಾಗಿ ಇಟ್ಕೊಂಡ್ಬಿಟ್ಟಣ ಅಂತ ನಿಮ್ಮ ಅತ್ತೆ ಪ್ಲಾನ್ ಹಾಕಿದ್ಲೇನೋ. ನೋಡು ಅಂಜಲಿ, ನಾನು ನಿನಗೆ ಏನೇನು ಸಪೋರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ನೋ, ನನ್ನ ಕರ್ತವ್ಯ ಏನೋ ನಾನು ಅದನ್ನು ಮಾಡಿದ್ದೀನಿ. ನಿನ್ನ ಕೈಲಿ ನಾನು ದುಡ್ಡು ಹಾಕೊಟ್ಟಾಗಿದೆ, ಅದು ಕಳ್ಕೊಳ್ಳೋದು ಇಟ್ಕೊಳ್ಳೋದು ನಿನ್ನ ಹಣೆ ಬರ. ಇನ್ ಯಾವತ್ತೂ ಈ ಮನೆ ಕಡೆ ತಲೆ ಹಾಕ್ಕೊಡ್ದು ನೀನು.
ಮಾವ, ಏನ್ ಹೇಳ್ತಿದ್ದೀರಾ ನೀವು?
ಅಪ್ಪ, ನೀನು ಸುಮ್ಮನೆ ಇರು ಆಕಾಶ್. ಇವಳಿಗೆ ಮಾತ್ರ ಇವ್ರ ಮಕ್ಕಳು ಚೆನ್ನಾಗಿ ನೋಡ್ಕೊಂಡ್ಬಿಡ್ಬೇಕು, ಇವಳ ಸೊಸೆಯರು ಯಾವಾಗಲೂ ಇವಳು ಸೇವೆ ಮಾಡ್ಕೊಂಡಿರ್ಬೇಕು. ಅದೇ ಇವ್ರ ಮಗಳು ಮಾತ್ರ ಆರಾಮಾಗಿ ತವ್ರ ಮನೇಲಿ ಇರ್ಬೇಕು, ಇವ್ರ ಸೊಸೆಯರು ಯಾರು ಅವ್ರವ್ರ ತವ್ರ ಮನೆಗೆ ಹೋಗಂಗಿಲ್ಲ. ಇದ್ಯಾವ ನ್ಯಾಯ? ನೋಡು, ಈಗಿನ ಈಗಲೇ ನಿನ್ ಲಗೇಜ್ ತಗೊಂಡು ನೀನು ಹೊರಡ್ತಾ ಇರು.
ಅಪ್ಪ, ಇದ್ದಕ್ಕಿದ್ದಂಗೆ ಹೋಗು ಅಂದ್ರೆ ನಾನು ಎಲ್ಲಿಗಪ್ಪ ಹೋಗ್ಲಿ?
ನಾನು ಅವ್ರಿಗೆ ಈ ಮನೆಗೆ ನಾನು ಯಾವತ್ತೂ ಬರಲ್ಲ ಅಂತ ಹೇಳಿ ಬಂದ್ಬಿಟ್ಟಿದ್ದೀನಿ.
ಓ, ನಿಂಗೆ ಇಷ್ಟ ಆಗಿ ಬಂದಾಗ ಹೋಗೋದು, ಕಷ್ಟ ಆದಾಗ ಇಲ್ಲಿರೋದು.
ಅಂಜಲಿಗೀಗ ಏನ್ ಮಾಡ್ಬೇಕು, ಏನ್ ಮಾತಾಡ್ಬೇಕು ಒಂದು ಗೊತ್ತಾಗಲ್ಲ. ಅವಳು ಏನೂ ಮಾತಾಡದೆ ಸುಮ್ಮನೆ ನಿಂತ್ಕೊಂಡಿರ್ತಾಳೆ. ರೀ, ದಯವಿಟ್ಟು ಕೋಪ ಮಾಡ್ಕೋಬೇಡಿ, ನಾನು ಅವಳಿಗೆ ಬುದ್ಧಿ ಹೇಳ್ತೀನಿ.
ಇಷ್ಟೆಲ್ಲ ಆಗಿರೋದು ನಿನ್ನಿಂದಾನೆ, ನಿನ್ನಿಂದಾನೇ ಅವಳು ಹಾಳಾಗಿರೋದು. ಇನ್ನೇ ನಿನ್ ಬುದ್ಧಿ ಹೇಳೋದವಳಿಗೆ. ನೋಡ್ರಮ್ಮ ಆಶಾ, ಅಕ್ಷತಾ, ನಾಳೆಯಿಂದ ಇಬ್ರು ಒಂದೊಂದು ವಾರ ನಿಮ್ ನಿಮ್ ತವ್ರ ಮನೆಗೆ ಹೋಗ್ಬನ್ನಿ. ಎಲ್ಲ ಕೆಲಸ ನಿಮ್ಮ ಅತ್ತೆ ಒಬ್ರೇ ಮಾಡ್ಬೇಕು. ಹೋಗ್ಲಿ ಬಿಡಪ್ಪ. ಅಪ್ಪ, ಅಮ್ಮಂಗೂ ವಯಸ್ಸಾಗ್ತಿದೆ, ಅವ್ರಿಗೆಲ್ಲ ಕೆಲಸ ಮಾಡೋಕ್ಕಾಗಲ್ಲ. ವಯಸ್ಸಿಗೆ ತಕ್ಕಂಗೆ ನಿಮ್ಮಮ್ಮ ನಡ್ಕೋತಾ ಇದ್ರೆ ನಾನು ಇದನ್ನ ಒಪ್ಕೊಳ್ತಾ ಇದ್ದೆ.
ಈಗೇನು, ನಾನು ಮನೆ ಬಿಟ್ಟು ಹೋಗ್ಬೇಕಲ್ವಾ, ಹೋಗ್ತೀನಿ ಬಿಡಿ.
ನೋಡ್ ನೋಡು ಹೇಗ್ ಮಾತಾಡ್ತಾ ಇದ್ದಾಳೆ ನೋಡಲ್ಲಿ ನಿಮ್ ತಂಗಿ.
ಅಂಜಲಿ, ನೀನು ಈ ಮನೆ ಬಿಟ್ಟು ಹೋಗ್ಲಿ ಅಂತ ಅಲ್ಲ ಮಾವ ಮಾತಾಡ್ತಿರೋದು. ನೀನ್ ಇಷ್ಟೆಲ್ಲ ಮುಚ್ಚಿಟಿಯಲ್ಲ ಅಂತ ಅವ್ರಿಗೆ ಬೇಜಾರು. ಹೌದು ಅಂಜಲಿ, ಮಾವ ಏನೋ ಕೋಪದಲ್ಲಿ ಹೇಳಿದ್ರು ಅಂತ. ಇಲ್ಲ ಅದಕ್ಕೆ ಅಪ್ಪ ಹೇಳ್ತಿರೋದೇ ಸರಿ. ನನ್ನ ಜೀವನನ ನಾನು ಆಯ್ಕೆ ಮಾಡ್ಕೊಂಡ್ಮೇಲೆ ಕಷ್ಟನೋ ಸುಖನೋ ನಾನು ಅಲ್ಲೇ ಇರ್ಬೇಕಾಗಿತ್ತು. ಮತ್ತೆ ಅಮ್ಮನ ಹತ್ರ ಅಪ್ಪನ ಹತ್ರ ಸಹಾಯ ಕೇಳ್ಕೊಂಡು ಬರಬಾರ್ದಿತ್ತು. ಯಾಕಂದ್ರೆ ಅಪ್ಪಂಗೆ ಅವ್ರು ತೋರಿಸಿದ ಹುಡುಗನ ಮದುವೆ ಮಾಡ್ಕೊಳ್ಳಿಲ್ಲ ಅಂತ ನನ್ನ ಮೇಲೆ ಇದು ಕೋಪ ಕಮ್ಮಿ ಆಗಿಲ್ಲ.
ಓ ನೋಡಮ್ಮ ಆಶಾ, ಹೇಗ್ ಮಾತಾಡ್ತಿದ್ದಾಳೆ ನಿನ್ನ ನಾದ್ನಿ. ಇಷ್ಟೆಲ್ಲ ದುಡ್ಡು ಕೊಟ್ಟು ನನ್ನ ಮಗಳು ಚೆನ್ನಾಗಿರ್ಲಿ ಅಂತ ನಾನು ಬಯಸ್ತೆ ನೋಡು, ಅದು ನನ್ನ ತಪ್ಪು.
ಅಂಜಲಿ, ಏನೇನೋ ಮಾತಾಡ್ಬೇಡ. ನೀನು ಅವ್ರ ಮನ್ಸಿಗೆ ನೋವು ಮಾಡಿರ್ಬೋದು, ಅದನ್ನೆಲ್ಲ ಅವ್ರ ಹೊಟ್ಟೆಗೆ ಹಾಕೊಂಡು ನೀನ್ ಪ್ಲೇ ಹೋಮ್ ನಡೆಸ್ಬೇಕು ಅಂತ ಅಂದಿದ ತಕ್ಷಣ ಅತ್ತೆನೂ ಒಪ್ಕೊಂಡ್ರು, ಮಾವ ಅತ್ತೆ ಮಾತಿಗೆ ಒಪ್ಕೊಂಡು ನಿನಗೆ ಹಣ ಕೊಟ್ರು. ಆದ್ರೆ ಏನೇ ನಡೆದಿದ್ರು ನಮ್ಮ ಹತ್ರ ಎಲ್ಲ ನೀವು ಹೇಳ್ಬೋದಿತ್ತು. ಅದನ್ನ ಇಬ್ರು ಮುಚ್ಚಿಟ್ರಲ್ಲ ಅನ್ನೋದೇ ಎಲ್ರಿಗೂ ಬೇಜಾರು. ಒಂದೇ ಮನೇಲಿ ನೀವು ಬೇರೆ ನಾವು ಬೇರೆ ಅನ್ನೋ ಭೇದ ಭಾವ ಯಾಕೆ ಅಂಜಲಿ? ಅಂಜಲಿ, ನಿನ್ ಮೇಲೆ ಕೋಪ ಇದ್ದಿದ್ರೆ ಮಾವ ನಿನಗೆ ದುಡ್ಡು ಕೊಡ್ತಿದ್ರಾ ಹೇಳು ಅಂಜಲಿ? ಇಷ್ಟಕ್ಕೆಲ್ಲ ಕಾರಣ ನೀನೆ. ನೀನೇ ನನ್ನ ಜೀವನನ ಹಾಳು ಮಾಡಿರೋದು. ಅಂದ್ರೆ ನಾನು ನನ್ನ ಗಂಡ ಇಬ್ರು ತುಂಬಾ ಚೆನ್ನಾಗಿದ್ವಿ. ನಮ್ಮಿಬ್ರ ಮಧ್ಯೆ ನಮ್ಮ ಅತ್ತೆ ಮಾವ ಬಂದ್ರು ಅಂತ ನಾನು ಇಲ್ಲಿಗೆ ಬಂದ್ಬಿಟ್ಟೆ. ಆದ್ರೆ ನೀನ್ ಪ್ರತಿಯೊಂದು ವಿಷಯಕ್ಕೂ ಅಣ್ಣ ಅದಕ್ಕೆ ಮಧ್ಯದಲ್ಲಿ ಇಂಟರ್ಫಿಯರ್ ಆಗ್ತೀಯ. ಆದ್ರೂ ಅವರು ನಿಮ್ಮಿಬ್ರನ್ನ ನೋಡ್ಕೋಬೇಕು ಅಂತ ಎಲ್ಲಾನು ಸಹಿಸ್ಕೊಂಡು ಇಲ್ಲೇ ಇದ್ದಾರೆ. ಅದೇ ಬುದ್ಧಿನ ನಾನು ಕಲ್ತ್ಕೋಬೇಕಾಗಿತ್ತು. ಆಗ ನನಗೆ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ. ಇವತ್ತು ಅತ್ತಿಗೆಯರು ಅವ್ರ ತವ್ರ ಮನೆಗೆ ಹೋದ್ರು, ಅವ್ರ ಮನೆಯವರೆಲ್ಲ ಅವ್ರನ್ನ ಖುಷಿಯಿಂದ ಬರ್ಮಾಡ್ಕೋತಾರೆ. ಆದ್ರೆ ನನಗೆ ನಿನ್ನಿಂದ ನನ್ನ ತವರೇ ಇಲ್ದಂಗಾಯ್ತು. ಅಯ್ಯೋ, ಹಾಗನ್ಬೇಡಮ್ಮ. ಅಂಜಲಿ, ನಿಂಗೆ ಅತ್ತೆ ಮಾವ ಇದ್ದಾರಾ? ಹೌದು ಅದಕ್ಕೆ, ನನ್ನ ಗಂಡ ಮಾತ್ರ ಸಿಟಿಲಿರೋದು, ನಮ್ಮ ಅತ್ತೆ ಮಾವ ಇಬ್ರು ಹಳ್ಳಿಲಿದ್ದಾರೆ. ನನ್ನ ಗಂಡ ಹಳ್ಳಿಗೆ ಬಂದ್ಬಿಡು ಅಂತ ನನ್ಗೆ ಎಷ್ಟೋ ಹೇಳಿದ್ರು. ನಾನು ಇಷ್ಟ ಇಲ್ಲದೆ ಇಲ್ಲ ನಾನು ಬರಲ್ಲ ಅಂತ ಹೇಳಿ ಇಲ್ಲಿಗೆ ಬಂದೆ. ಇಲ್ಲೇ ಪ್ಲೇ ಹೋಮ್ ನಡೆಸ್ಬೇಕು ಅಂತ ಅನ್ಕೊಂಡು ಏನೇನೋ ಮಾಡಕ್ ಹೋದೆ, ಅದು ಏನೇನೋ ಆಗೋಯ್ತು. ಹೌದಾ? ಅಲ್ಲ ಅಂಜಲಿ, ನೀನ್ ಸಿಟಿಲಿ ಪ್ಲೇ ಹೋಮ್ ನಡ್ಸೋದಕ್ಕಿಂತ ಹಳ್ಳಿಲೇ ನಡೆಸ್ಬೋದಲ್ಲ, ಹಳ್ಳಿ ಮಕ್ಳಿಗೆಲ್ಲ ಸಹಾಯ ಆಗುತ್ತೆ.
ಹೌದು ಅಂಜಲಿ, ಅಕ್ಷತಾ ಹೇಳ್ತಿರೋದು ಸರಿಯಾಗಿದೆ.
ನನಗೇನು ಬೇಡ, ನಾನು ಯಾವ ಪ್ಲೇ ಹೋಮು ನಡ್ಸಲ್ಲ, ಏನೂ ನಡ್ಸಲ್ಲ. ನಾನು ನನ್ನ ಗಂಡನ ಮನೆಗೂ ಹೋಗಲ್ಲ, ಇಲ್ಲೂ ಇರಲ್ಲ. ಅಂಜಲಿ ಅಂಜಲಿ ಹೋಗಿ ರೂಮ್ ಬಾಗಿಲು ಹಾಕುತ್ತಾಳೆ. ಎಲ್ರಿಗೂ ಗಾಬರಿ ಆಗುತ್ತೆ. ಅಂಜಲಿ! ಎಲ್ರೂ ಅಂಜಲಿನ ಹೇಗೆ ಸಮಾಧಾನ ಮಾಡ್ತಾರೆ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮಾಡಿ ಕಮೆಂಟ್ ಮಾಡಿ. Bye friends.